ನಳಿನಿಯನ ಮರಣ ವಾರ್ತೆಯ ಸತ್ಯಶೀಲೆಗೆ ಪೇಳೆಚಾರದು ಪೃಥ್ವಿಯೊಳು ಬೀಳುತ್ತ ಮೂರ್ಛೆಯ ತಳೆದು ಕಲುಬಿದಳು. ಎಲ್ಲಿಗೆ ಹೋದೆ ಪ್ರಿಯ ಮೋಹದ ಕಾಯ ವಲ್ಲಭ ನುಡಿ ತಮ್ಮಯ್ಯ. ಎಲ್ಲಿಗೆ ಪೋದೆ ಪ್ರಿಯ ಮೋಹದ ಕಾಯ ವಲ್ಲಭ ನುಡಿ ದಮಯ್ಯ. ಹುಲ್ಲ ರಕ್ಕಸರ ಪರಿಯಲ್ಲವ ಅರಿತು, ಹುಲ್ಲ ರಕ್ಕಸರ ಪರಿಯಲ್ಲವ ಅರಿತು ರಣದಲ್ಲಿ ತೇಗವ ಬಿಟ್ಟು ಎಲ್ಲಿಗೈದಿದೆ ಪ್ರಿಯನೇ, ಎಲ್ಲಿಗೆ ಪೋದೆ ಪ್ರಿಯ ಮೋಗದ ಕಾಯ ವಲ್ಲಭ ನುಡಿದಮ್ಮಯ್ಯ.
ಎಂತಹ ಆಘಾತಕರ ಸುದ್ದಿ! ನನ್ನವರು, ನನ್ನ ಮೈದುನ ಯುದ್ಧದಲ್ಲಿ ಮಡಿದರಂತೆ. ಸ್ವಾಮಿ, ನನ್ನನ್ನು ಬಿಟ್ಟು ಹೊರಟು ಹೋದಿರಾ? ಎಂತಹ ದುರ್ಧರ ಸ್ಥಿತಿ ಇದು! ದುಷ್ಟ ದಾನವ ವರಪ್ರಮತ್ತ ಎಂದು ತಿಳಿದು ತಿಳಿದು ಯುದ್ಧಕ್ಕೆ ಹೋಗಿ ಪ್ರಾಣವನ್ನು ಅರ್ಪಿಸಿದ್ದೀರಾ ಸ್ವಾಮಿ. ಸ್ವಾಮಿ, ಯಾಕೆ ಹೀಗೆ ಮಾಡಿದ್ರಿ? ಯಾಕೆ ಹೀಗೆ ಮಾಡಿದ್ರಿ? ನನಗೆ ಯಾರು ಗತಿ? ಅಯ್ಯೋ, ನಾನು ನಂಬಿದ್ದು
ಪತಿಯರ್ಧ ದೇಹವೆಂದು ನಂಬಿದಳಿಂಗೆ ಗತಿಯೇನು ಪೇಳು ಮುಂದು, ನಂಬಿದಳಿಂಗೆ ಗತಿಯೇನು ಪೇಳು ಮುಂದು. ಸತಿಯು ತಾನೆಂದೆಂಬ ಮಮತೆಯ ನೆನೆಯದೆ, ಸತಿಯು ತಾನೆಂದೆಂಬ ಮಮತೆಯ ಜೊತೆಯ ಅಗಲಿದೆ ಹಿತಕರವೇ ಪೇಳು, ಜೊತೆಯ ನೀನಗಲಿದೆ ಹಿತಕರವೇ ಪೇಳು, ಎಲ್ಲಿಗೆ ಪೋದೆ ಪ್ರಿಯ ಮೋಗನ ಕಾಯ ವಲ್ಲಭ ನುಡಿದಮ್ಮಯ್ಯ.
ಗಂಡನೇ ಸರ್ವಸ್ವ ಎಂದು ಹೊಸ್ತಿಲಕ್ಕೆಯನ್ನು ತುಳಿದು ಮನೆ ಪ್ರವೇಶಿಸಿದವಳು ನಾನು. ತವರು ಮನೆಯ ಕಡೆ ಕುರಿತು ಯೋಚಿಸಿದವಳಲ್ಲ. ನೀವೇ ಎಲ್ಲವೂ ಎಂದು ತಿಳಿದಿದ್ದ ನನಗೆ ಹೀಗೆ ನಡುದಾರಿಯಲ್ಲಿ ನನ್ನನ್ನು ಬಿಟ್ಟು ನೀವು ಹೊರಟು ಹೋದ್ರೆ ನನ್ನ ಗತಿ ಏನು ಸ್ವಾಮಿ, ಏನು? ಛೆ. ಗಂಡನಿಲ್ಲದ ಹೆಣ್ಣು ತೊಟ್ಟು ಕಳಚಿದ ಹಣ್ಣು ಈ ಭೂಮಿಯಲ್ಲಿ ವ್ಯರ್ಥ. ಹೌದು, ಇಡೀ ಸೈನ್ಯವನ್ನು ನಿಮ್ಮನ್ನು ಗೆದ್ದ ಆ ದುಷ್ಟ ನನ್ನನ್ನು ಬಿಟ್ಟಾನೆಯೇ? ವರ್ತಮಾನ ತಿಳಿದಾಗ ಅರಮನೆಯಿಂದ ಎಲ್ಲವನ್ನು ಬಿಟ್ಟು ಜೀವವೊಂದು ಸಾಕು ಎಂದು ಓಡಿ ಬಂದವಳು.
ಹ್ಮ್
ನಾನು ಹೀಗೆ ಬದುಕಿದ್ದೇನೆ ಎಂದು ಗೊತ್ತಾದ್ರೆ ಈ ವನಾಂತರಕ್ಕೂ ಆತ ಬಂದಾನು, ನನ್ನ ಶೀಲಹರಣಕ್ಕೂ ಆತ ಮುಂದಾದಾನು.
ಆ ಆ
ಹೆಣ್ಣಿಗೆ ಎಲ್ಲಕ್ಕಿಂತಲೂ ಮುಖ್ಯವಾದದ್ದು ಮಾನ, ಪ್ರಾಣಕ್ಕಿಂತಲೂ ಹೆಚ್ಚಿನದ್ದು.
ಅಲ್ವಾ?
ಹೌದು ಹೌದು, ದುಷ್ಟರ ಕೈಯಲ್ಲಿ ಸಿಕ್ಕಿ ಅನಾಥೆಯಾದ ನಾನು ನನ್ನ ಶೀಲವನ್ನು ಕಳಕೊಂಡು ಈ ಭೂಮಿಯ ಮೇಲೆ ನಾನು ಬದುಕಲಾರೆ.
ಆ
ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ಶೀಲವತಿಯಾಗಿದ್ದಾಗಲೇ ನಾನು ನಾನು ಕಾಣುತ್ತಿರುವ ಸರೋವರಕ್ಕೆ ಹಾರಿ ಬಿಡ್ತೇನೆ, ಹಾರಿ.
ಹ್ಮ್ ಜೀವವೋ ತೊರೆವನೆನುವ ತರುಣಿಯ ತಡೆದು ನಾರದ ಮುನಿಬ ಬೇಳ್ದ
ಏನು?
ಸತಿಯೇ ಪಲುದು ಗುಡವಿದೇನ್ ಶುಭಮತಿಯೇ, ಸತಿಯೇ ಬಲುದು ಗುಡವಿದೇನ್ ಶುಭಮತಿಯೇ, ಬಲುದು ಗುಡವಿದೇನ್ ಶುಭಮತಿಯೇ, ಕ್ಷಿತಿಪಾಲಿಪ ಭೂಪತಿಯರ್ಧಾಂಗಿಯೇ, ಕ್ಷಿತಿಪಾಲಿಪ ಭೂಪತಿಯರ್ಧಾಂಗಿಯ ವ್ಯಥೆ ಬಂದೊದಗಿದ ಕಥನವಿದೇನೇ, ಕ್ಷಿತಿಪಾಲಿಪ ಭೂಪತಿಯರ್ಧಾಂಗಿಯ ವ್ಯಥೆ ಬಂದೊದಗಿದ ಕಥನವಿದೇನೆ.
ಸ್ವಲ್ಪ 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 ನಿಧಾನಿಸಮ್ಮ. ಆತ್ಮಹತ್ಯೆಗೆ ಮುನ್ನುಗ್ಗುತ್ತಾ ಇದ್ದೀಯ, ಘೋರವಾದ ಪ್ರಪಾತಕ್ಕೆ ಹಾರುವುದಕ್ಕೆ ಸಿದ್ಧಳಾಗುತ್ತಾ ಇದ್ದೀಯ. ತಾಯಿ, ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬಾರದು. ಆತ್ಮಹತ್ಯೆ ಮಹಾಪಾಪ ಎನ್ನುವುದಾಗಿ ಹೇಳಿದ್ದಾರೆ. ಈ ಕಾಯ ಎನ್ನುವುದು ಭಗವಂತ ಇತ್ತಂತಹ ಪ್ರಸಾದ ಇದು. ಅವ ಯಾವಾಗ ಬೇಕೋ ಅದನ್ನು ತೆಗೆದುಕೊಂಡು ಹೋಗುತ್ತಾನೆ. ನಾವಾಗಿ ಅದನ್ನು ಕಳೆದುಕೊಳ್ಳುವ ಪ್ರಯತ್ನವನ್ನು ಮಾಡಬಾರದು. ನಿನ್ನನ್ನ ಕಂಡಾಗ ಒಬ್ಬ ಕ್ಷಿತಿಯನ್ನು ಆಳುವಂತಹ ಒಬ್ಬ ಭೂಪತಿಯ ಅರ್ಧಾಂಗಿಯ ಹಾಗೆ ಕಾಣಿಸ್ತಾ ಇದ್ದೀಯ.
ಹೌದು ಸ್ವಾಮಿ.
ಒಬ್ಬ ಮಹಾರಾಣಿ. ಆದ್ರೆ ಈಗ ಯಾವುದೋ ಒಂದು ದುಸ್ಥಿತಿಯಲ್ಲಿದ್ದೀಯ ಅನ್ನುವುದನ್ನು ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯ. ಯಾರು ನೀನು, ನಿನ್ನ ಹೆಸರೇನು, ನಿನ್ನ ವಲ್ಲಭ ಯಾರು, ನಿನಗ್ಯಾಕಿಂತ ಪರಿಸ್ಥಿತಿ ಎಲ್ಲವನ್ನು ಹೇಳ್ತೀಯಾ ತಾಯಿ?
ಯಾರೊಳರುಗಲೆನ್ನ ಭಾರಿ ಸಂಕಟವನ್ನು, ಯಾರೊಳರುಗಲೆನ್ನ ಭಾರಿ ಸಂಕಟವನ್ನು, ಯಾರು ಕಾಯುವರು ಚಿತ್ತ ಜಾರಿಯೇ ಮುನಿಯಾಲು, ಯಾರು ಕಾಯುವರು ಚಿತ್ತ ಜಾರಿಗೆ ಮುನಿಯಲು. ಅತಿ ಕ್ರೂರದನು ಜಂಗೆ ಅಧಿಕ ವರವನಿತ್ತು, ಅತಿ ಕ್ರೂರದನು ಜಂಗೆ ಅಧಿಕ ವರವನಿತ್ತು, ಕ್ಷಿತಿಪಾನಾದೆನ್ನ ಎರೆಯನ ಕೊಲಿಸಿದನು, ಕ್ಷಿತಿಪಾನಾದೆನ್ನ ಎರೆಯನ ಕೊಲಿಸಿದನು. ಪತಿಶೂನ್ಯಳಾಗಿ ಧರೆಯೊಳಗ್ಯಾಕೆ ಬದುಕಲೇ, ಪತಿಶೂನ್ಯಳಾಗಿ ಧರೆಯೊಳಗ್ಯಾಕೆ ಬದುಕಲಿ, ಹುತವಾಗ ನನ್ನ ಹಾರಿಪತಿಯ ಸೇರುವೆನೋ.
ನಾ
ಯಾರೊಳರುಗಲೆನ್ನ ಭಾರಿ ಸಂಕಟವನ್ನು, ಯಾರೋಳರುಗಲೆನ್ನ ಭಾರಿ ಸಂಕಟವನ್ನು, ಯಾರು ಕಾಯ್ವರು ಚಿತ್ತ ಜಾರಿಯೇ ಮುನಿಯಲು ಮುನಿಯ.
ಮಹರ್ಷಿಗಳೇ,
ಹೇಳ್ತಾಯಿ ಯಾರಮ್ಮ?
ಸ್ವಾಮಿ,
ಆ
ನನ್ನ ಈ ಸ್ಥಿತಿಗೆ ಯಾರು ಕಾರಣ ಅಂತ ನಾನು ವಿಶ್ಲೇಷಿಸಲಿಕ್ಕೆ ಹೋದರೆ ಈ ಲೋಕಪಾಲಕನಾದ ಪರಮೇಶ್ವರನೇ ಕಾರಣ, ಮತ್ತಲ್ಲದೆ ಬೇರೆ ಇಲ್ಲ.
ಹ್ಮ್ ಹಾಗೆ ದೈವವನ್ನು ದೂಷಿಸಬಾರದಮ್ಮ. ಏನು ಬಂದ ಕಷ್ಟ ಏನು ಅಂತ ಬೇಕಲ್ಲ.
ಮತ್ತಲ್ಲದೆ ಏನು ಸ್ವಾಮಿ?
ಆ
ಸ್ವಾಮಿ, ನೀವು ಊಹಿಸಿದಾಗೆ ನಾನು ಮಾತೃದೇಶದವರ ಚಂದ್ರಸೇನ ಪತ್ನಿ ಸತ್ಯಶೀಲ ಅಂತ ನನ್ನ ಹೆಸರು.
ಚಂದ್ರಸೇನ ಹೆಂಡತಿ ಅಂದ್ರೆ ಚಂದ್ರಸೇನ.
ಹೌದು ಸ್ವಾಮಿ. ರಾಕ್ಷಸ ರಕ್ತಜಂಗನಂತೆ, ಶೋಣಿತಾಪುರದವನಂತೆ, ಗರ್ಭವಾಸಾದಿಗಳಿಂದ ಅನುಭವಿಸಿ ಯಾರು ಹುಟ್ಟಿರ್ತಾರೋ ಅಂಥವರಿಂದ ನಿನಗೆ ಮರಣ ಇಲ್ಲ ಅಂತ ಪರಶಿವನೇ ವರ ಕೊಟ್ಟನಂತೆ. ಆ ದುಷ್ಟ ರಾಕ್ಷಸನಿಗೆ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಹಳೆಯ ದ್ವೇಷವಂತೆ.
ಆ ಆ
ಅವನ ತಂದೆಯನ್ನು ನನ್ನ ಮಾವ ಕೊಂದ ಎನ್ನುವ ಕಾರಣಕ್ಕೆ
ಹಾ
ಬಂದ ಯುದ್ಧ ಮಾಡಿದ ಸ್ವಾಮಿ. ನನ್ನ ಗಂಡನನ್ನು, ನನ್ನ ಮೈದನನ್ನು ಕೊಂದು ಕಳೆದ.
ಇಬ್ಬರು
ಮತ್ತಲ್ಲದೆ ನಮ್ಮ ಸಂಪತ್ತನ್ನೆಲ್ಲ ಸೂರೆಗೊಂಡ.
ಆ
ಮಾತ್ರವೇನು, ಮಕ್ಕಳಿಲ್ಲದ ನಾನು ಈ ಭೂಮಿ ಮೇಲೆ ಅನಾಥೆಯಾಗಿ ದುಷ್ಟ ರಾಕ್ಷಸನ ಕೆಂಗಣ್ಣಿಗೆ ಗುರಿಯಾದೆ ಅಂತಾದ್ರೆ ಶೀಲವನ್ನು ಕಳಕೊಂಡು ಮತ್ತೆ ಬದುಕುವುದಕ್ಕೆ ಸಾಧ್ಯವಿಲ್ಲ ಎಂದು ಭಾವಿಸಿ ಈ ಪ್ರಪಾತಕ್ಕೆ ಹಾರಿಯಾದರೂ ನನ್ನ ಗಂಡನನ್ನು ಸೇರಿಕೊಳ್ಳುವುದಕ್ಕೆ ನಾನು ಹೊರಟಿದ್ದೇನೆ ಸ್ವಾಮಿ.
ಆ ಆ ತಾಯಿ, ಇನ್ನು ನನ್ನನ್ನು ರಕ್ಷಿಸುವವರು ಯಾರು?
ಓ,
ಕೈ ಹಿಡಿದ ಗಂಡನಿಲ್ಲ, ಹುಟ್ಟಿದ ಮಕ್ಕಳಿಲ್ಲ, ಬಂಧು ಬಾಂಧವರಿಲ್ಲ, ಮುಂದೆ ಬದುಕು ಹೇಗೆ ಎನ್ನುವ ರೀತಿಯಿಂದ ಹತಾಶಳಾಗಿ ಆತ್ಮಹತ್ಯೆಗೆ ಮುನ್ನುಗ್ಗುತ್ತಾ ಇದ್ದೀಯ.
ಯಾರಿದ್ದಾರೆ ನಿಜ ಸ್ವಾಮಿ.
ಲೋಕದ ಉಳಿದ ಯಾವುದೋ ಸಾಮಾನ್ಯವಾದ ಹೆಣ್ಣು ಈ ತೀರ್ಮಾನವನ್ನು ಕೈಗೊಂಡ್ರೆ ನಾನು ಖಂಡಿತ ಆಕ್ಷೇಪಿಸುವುದಿಲ್ಲ. ಆದರೆ ನೀನು ಸಾಮಾನ್ಯ ಹೆಣ್ಣಲ್ಲ, ನೀನೊಬ್ಬಳು ಕ್ಷಾತ್ರಿಯಾಣಿ. ಆ ದಿಸೆಯಲ್ಲಿ ಯೋಚಿಸಬೇಕಾದದ್ದಲ್ವೇ ತಾಯಿ ನೀನು? ಅದನ್ನೇ ಯೋಚಿಸಿದ ಆತ್ಮಹತ್ಯೆಗೆ ಮುನ್ನುಗ್ಗುವುದಲ್ಲ. ಹಾಗೆಂತ ಬದುಕುವುದಕ್ಕೆ ಆ ನಿನ್ನ ಗಂಡನನ್ನ ಕೊಂದಂತಹ ರಕ್ಕಸನ ಮೇಲೆ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ನೀನು ಪ್ರಯತ್ನವನ್ನು ಪಡಬೇಕು.
ಹ್ಮ್ ಪ್ರತೀಕಾರ ಮಾಡಬಹುದಿತ್ತು ಸ್ವಾಮಿ, ಯಾವ ಶಕ್ತಿ ಇದೆ ನನ್ನಲ್ಲಿ ಅಂತ ನಾನು ಹೋಗುವುದು ಹೇಳಿ?
ಆ ಅದಕ್ಕೆ ನಾನು ದಾರಿ ತೋರಿಸ್ತೇನೆ ತಾಯಿ, ಒಂದು ಉಪಾಯವನ್ನೇ ಅಲ್ಲ.
ಕೇಳು ಮಾತೆಯೇ ಪೇಳ್ವೆಯುಕ್ತಿಯ, ಕೇಳು ಮಾತೆಯೇ ಪೇಳ್ವೆಯುಕ್ತಿಯ, ಕೋಳ ದೈತ್ಯನ ವಧಿಪತೆ ರಣವ.
ಕೋಳ ದೈತ್ಯನ ಒದಿಪತೆರನವ ಕಾಶಿ ದೇಶವ ಸಾರಿ ಕ್ಲೇಶವ, ಕಾಶಿ ದೇಶವ ಸಾರಿ ಕ್ಲೇಶವ, ಶ್ರೀಶ ಸುತೆಯೋಳು ಭಜಿಸಿ ಪೇಳಲು, ಶ್ರೀಶ ಸುತೆಯೊಳು ಭಜಿಸಿ ಪೇಳಲು, ಲೇಸಿನಿಂದಲಿ ಪೊರೆವಳ್ ಮುದದಲ್ಲಿ, ಲೇಸಿನಿಂದಲಿ ಪೊರೆವಳ್ ಮುದದಲ್ಲಿ, ಆಕೆ ಸುರನದಿ ತೆರಳು ಬೇಗದೆ, ಆಕೆ ಆಕೆ ಸುರನದಿ ತೆರಳು ಬೇಗದಿಯೇ. ಕೇಳು ಮಾತೆಯೇ ಪೇಳ ಯುಕ್ತಿಯ.
ತಾಯಿ.